ಸರ್, Mysore ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಾಗ ಏನು ಲೋಕಾಯುಕ್ತದಲ್ಲಿ ದೂರು ದಾಖಲು ಮಾಡಿದ್ದೀವಿ, ಅದನ್ನು ಸಿ ಬಿ ಐ ಕೊಡಬೇಕು ಅಂತೇಳಿ ನಾವು ಅರ್ಜಿಯನ್ನು ಸಲ್ಲಿಸಿದ್ದೀವಿ. ಅದರ ಕೊನೆ ವಿಚಾರಣೆ ದಿನಾಂಕ ನಿನ್ನೆ ನಿಗದಿಯಾಗಿತ್ತು. ಆ ಒಂದು ವಿಚಾರಣೆಯ ಸಂದರ್ಭದಲ್ಲಿ ನಮ್ಮ ವಕೀಲರಾದಂಥ ಹಿರಿಯ ವಕೀಲರಾದಂಥ ಮಣೀಂದರ್ ಸಿಂಗ್ರವರು ಈ ಪ್ರಕರಣನ ಸಿ ಬಿ ಐ ವಹಿಸೋದಕ್ಕೆ ಕಾರಣಗಳೇನು ಅನ್ನೋದ್ರ ಬಗ್ಗೆ ವಿವರವಾದ ಒಂದು ಸಾಕ್ಷ್ಯಗಳ ಸಮೇತ ಮತ್ತು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಒಂದು ತೀರ್ಪುಗಳ ಸಮೇತ ಒಂದು ಸ್ಪಷ್ಟವಾಗಿ ವಿವರಣೆಯನ್ನು ಕೊಟ್ಟಿದ್ದಾರೆ. ಸೊ ಅದಕ್ಕೆ ಪೂರಕವಾಗಿ ಪ್ರತಿವಾದಿಗಳ ವಕೀಲರು ಕೂಡ ಕೆಲವು ವಾದನೆ ಮಂಡನೆ ಮಾಡಿದ್ದಾರೆ. ಆ ವಾದ ಮಂಡನೆ ಮಾಡೋಕ್ಕಿಂತ ಮುಂಚೆ ಅವರು ಮತ್ತಷ್ಟು ವಿಳಂಬ ಮಾಡುವ ದುರುದ್ದೇಶದಿಂದ ಸಮಯಾವಕಾಶವನ್ನು ಕೇಳಿದ್ರು. ಆದರೆ ಮಾನ್ಯ ನ್ಯಾಯಮೂರ್ತಿಗಳು ಅದಕ್ಕೆ ಅವಕಾಶ ಅವಕಾಶ ಕೊಡದೆ ಇವತ್ತು ಏನೇ ಇದ್ದರೂ ಎಲ್ಲ ಮುಗಿಸ್ಬೇಕು ಅಂಥೇಳಿ ಒಂದು ಸೂಚನೆ ನೀಡಿರೋದ್ರಿಂದ ಸೊ ಎಲ್ಲರೂ ತಮ್ಮ ವಾದ ಪ್ರತಿವಾದವನ್ನು ಮಂಡನೆ ಮಾಡಿದರೆ ಎಲ್ಲವನ್ನು ಆಲಿಸಿದಂಥ ಮಾನ್ಯ ನ್ಯಾಯಮೂರ್ತಿಗಳು ಒಂದು ತೀರ್ಪನ್ನು ಕಾಯ್ದಿರಿಸಿದ್ದಾರೆ.
ಎರಡನೇ ಪ್ರಕರಣ ಅಂದ್ರೆ ಸಿದ್ದರಾಮಯ್ಯ ಅವ್ರ ಪತ್ನಿ ಮತ್ತೆ ಸುರೇಶ್ ಇದಲ್ಲ, ಇಡಿ ಆ ನೋಟಿಸ್ ಅದು ಏನಾದ್ರೂ ತನಿಖೆಗೆ ಏನಾದ್ರು ದಿಕ್ಕು ತೊಂದರೆ ಆಗುತ್ತಾ?
ಖಂಡಿತ ಅಲ್ಲ ಸರ್, ತಾತ್ಕಾಲಿಕವಾಗಿ ವಿಳ ಸ್ವಲ್ಪ ವಿಳಂಬ ಆಗ್ಬೋದು ಅಷ್ಟೇ ಹೊರತು ಸೊ ಯಾವುದೇ ರೀತಿ ತಡೆ ಆಗಲ್ಲ. ಸೊ ಯಾಕೆ ಇಲ್ಲಿ ರಾಜ್ಯ ಜನತೆ ಗಮನಿಸಬೇಕು, ಅವ್ರು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂದರೆ ಯಾಕೆ ಸಮಸ್ಯೆಯನ್ನು ಪ್ರಶ್ನೆ ಮಾಡಬೇಕು? ಅವರು ತನಿಖಾಧಿಕಾರಿ ಮುಂದೆ ಹಾಜರಾಗಿ ತಮ್ಮದೇನು ತಪ್ಪಿಲ್ಲ ಇಲ್ಲಿ ಅನ್ನೋದನ್ನ ಮಾಹಿತಿಯನ್ನು ಕೊಟ್ಟು ಆ ಪೂರಕ ದಾಖಲೆಯನ್ನು ಕೊಟ್ಟು ಅವ್ರ ಮೇಲಿನ ಆರೋಪನ ಸುಳ್ಳು ಅಂತ ಸಾಬೀತುಪಡಿಸೋ ಪ್ರಯತ್ನ ಪಡದೆ ಅವ್ರು ಹೈಕೋರ್ಟ್ಗೆ ಹೋಗಿ ತಡೆಯಾಜ್ಞೆ ತಂದ್ರೆ ಅಲ್ಲಿ ಗೊತ್ತಾಗುತ್ತೆ ತಾವು ತಪ್ಪು ಮಾಡಿದ್ದೀವಿ, ಅಲ್ಲಿ ನಾವು ಹೋದರೆ ನಾವು ಸಿಗಾಕೊಳ್ತೀವಿ ಅನ್ನೋ ದುರುದ್ದೇಶದಿಂದ ಅವರು ಮಾನ್ಯ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿರೋದು ಸ್ಪಷ್ಟ ಗೊತ್ತಾಗುತ್ತೆ.
ಇದು ಲೋಕಾಯುಕ್ತ ಮುಚ್ಚಿನ ಲಕೋಟೆಯಲ್ಲಿ ಧಾರವಾಡಕ್ಕೆ ಕೊಟ್ಟಿದೆ ಸರ್, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಸರ್, ಅವರು ಮುಚ್ಚದ ಕೋಟೆಯಲ್ಲಿ ಕೊಟ್ಟಿರೋದ್ರಿಂದ ಅಲ್ಲಿ ಏನು ವರದಿ ಕೊಟ್ಟಿದ್ದಾರೆ ನಮಗೆ ಇನ್ನೂ ಮಾಹಿತಿ ಇಲ್ಲ. ಸೊ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ನಮಗೆ ಈಗಾಗಲೇ ಸಾಕಷ್ಟು ಅನುಮಾನ ಇದೆ. ಸೊ ಲೋಕಾಯುಕ್ತ ಅಧಿಕಾರಿಗಳು ಆರೋಪಣ ರಕ್ಷಣೆ ಮಾಡುವಂತಹ ನಿಟ್ಟಿನಲ್ಲಿ ಅವರು ಏಕಪಕ್ಷೀಯ ನಡ್ಕೊಳ್ತಾರೆ ಅಂತೇಳಿ. ಯಾಕೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅವರು ನಿಷ್ಪಕ್ಷ ತನಿಖೆ ನಡೆಸಿದರೆ ಸೊ ನಾನು ನೀಡಿರೋ ದಾಖಲಾತಿಗಳನ್ನು ಆಧರಿಸಿ ಈಗಾಗಲೇ ಸಾಕಷ್ಟು ಆರೋಪಿತನ ಬಂಧನಕ್ಕೊಳಪಡಿಸಬೇಕಾಗಿತ್ತು. ಅದು ಅದು ಯಾವುದೇ ರೀತಿಯ ಕಠಿಣ ಕ್ರಮಗಳನ್ನು ತಗೊಳ್ಳದೆ ಒಂದು ಕಾಟಾಚಾರದ ರೀತಿಯಲ್ಲಿ ಒಂದು ವಿಚಾರಣೆ ನಡೆಸ್ತಾ ಇರೋದು ಕಂಡುಬಂದಿದೆ. ಮತ್ತು ಇದೆಲ್ಲದಕ್ಕಿಂತ ಮುಖ್ಯವಾಗಿ ಇದೇ ಮೋಡ ಇದು ಲೋಕಾಯುಕ್ತ ಅಧಿಕಾರಿಗಳು ಇದೇ ಮೋಡ ಪ್ರಕರಣ ಸಂಬಂಧಪಟ್ಟ ಸ್ವಯಂ ಪ್ರೇರಿತ ದೂರು ದಾಖಲು ಮಾಡಿಕೊಂಡು ಆ ಸರ್ಚ್ ವಾರಂಟು ಕೂಡ ಪಡ್ಕೊಂಡು ಆ ಸಂದರ್ಭದಲ್ಲಿ ಆ ಮಾಹಿತಿಯನ್ನು ಸಚಿವರಾದ ಭೈರತಿ ಸುರೇಶ್ಗೆ ಕೊಟ್ಟು ಅವ್ರ ಕಡತವನ್ನು ತೊಗೊಂಡೋಗೋದಕ್ಕೆ ಸಹಕಾರ ಮಾಡಿರೋದು ಮತ್ತು ಅದ ಅದರ ಹಿನ್ನೆಲೆಯಲ್ಲಿ ತನಿಖೆಯನ್ನು ಮುಂದುವರ್ಸ ಮುಕ್ತಾಯಗೊಳಿಸಿರೋದು ಇವೆಲ್ಲ ಕೂಡ ಬಲವಾದ ಸಾಕ್ಷ್ಯಗಳು ನಮಗಿರೋದ್ರಿಂದ ಸೊ ಲೋಕಾಯುಕ್ತ ಬೇಡ ಅಂತೇಳಿ ನಾವು ಮನವಿ ಮಾಡ್ತಾಯಿದ್ದೀವಿ.
ಈ ಪ್ರಕರಣ ಹಳ್ಳ ಹಿಡೀಲಿಕ್ಕೆ ಬಿಡಲ್ವ ಸರ್ ತಾವೇನು?
ಖಂಡಿತವಲ್ಲ ಸರ್, ಏನು ನಾನು ಆರೋಪ ಮಾಡಿದ್ದೀನಿ ಆರೋಪನ ಸಾಬೀತುಪಡಿಸಲೇಬೇಕು, ಎಲ್ಲ ತಪ್ಪಿತ ಶಿಕ್ಷೆ ಕೊಡಿಸುವಂಥದ್ದು ಮತ್ತು ಏನು ಅಕ್ರಮವಾಗಿ ನಿವೇಶನ ಪಡೆದರೆ ಎಲ್ಲ ನಿವೇಶನಗಳು Mysore ನಗರ ಪ್ರಾಧಿಕಾರಕ್ಕೆ ವಾಪಸ್ ಬರಬೇಕು, ಆ ನಿವೇಶನಗಳು ಅರ್ಹ ಫಲಾನುಭವಿಗೆ ತಲುಪಬೇಕು. ಅಲ್ಲಿವರೆಗೂ ಕೂಡ ನಾನು ಕಾನೂನು ಹೋರಾಟವನ್ನು ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ. ಯಾವುದೇ ಕಾರಣಕ್ಕೂ ನಿಲ್ಲಿಸುವಂತಹ ಆಲೋಚನೆ ಆಗಲಿ ಅಥವಾ ನಿರ್ಧಾರ ಆಗಲಿ ನಾನು ಮಾಡಿಲ್ಲ.
ಸುಪ್ರೀಂ ಕೋರ್ಟ್ ಆ ಥರದ್ದು ಏನಾರ ಇಲ್ಲೇನು ಸಿಕ್ಲ ನ್ಯಾಯ ಅಂತ ತಾವೇನಾದ್ರು ಸುಪ್ರೀಂ
ಅದನ್ನೇ ಹೇಳಿ ಸರ್, ಕಾನೂನು ಪ್ರಕಾರ ಎಲ್ಲ ರೀತಿಯ ಹೋರಾಟವನ್ನು ನಾವು ಮಾಡೇ ಮಾಡ್ತೀವಿ. ಇಲ್ಲಿ ನಮಗೆ ಹಿನ್ನಡೆ ಆಯಿತು ಅಂತಂದರೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿ ನಾವು ನ್ಯಾಯ ಪಡೆಯುವಂಥ ಪ್ರಯತ್ನನ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ.